Asianet Suvarna News ಹಾಗೂ ಕನ್ನಡಪ್ರಭ ಸಹಯೋಗದಲ್ಲಿ ಕರ್ನಾಟಕ ಆರ್ಯವೈಶ್ಯ ಮಹಾಸಭಾ ಬೆಂಗಳೂರು 2025ರ ವಾಸವಿ ಎಕ್ಸಲೆನ್ಸ್ ಅವಾರ್ಡ್ನ ತೀರ್ಪುಗಾರರ ಸಭೆ ನಡೆಯಿತು. ಆರ್ಯವೈಶ್ಯ ಮಹಾಸಭಾ ಮುಖ್ಯ ಕಚೇರಿಯಲ್ಲಿ ಈ ಸಭೆ ಆಯೋಜಿಸಲಾಗಿತ್ತು. ಪ್ರತಿ ವರ್ಷ ವಾಸವಿ ಎಕ್ಸಲೆನ್ಸ್ ಪ್ರಶಸ್ತಿ ಕೊಡಲಾಗ್ತಾ ಇದೆ. 7ನೇ ವರ್ಷದ ಈ ಕಾರ್ಯಕ್ರಮದಲ್ಲಿ ರಾಜ್ಯದ ಎಲ್ಲ ಭಾಗಗಳಿಂದ ಜನ ಆಗಮಿಸುತ್ತಿದ್ದಾರೆ. 138 ಅರ್ಜಿಗಳು ಈಗಾಗಲೇ ಬಂದಿದ್ದು, ಅದರಲ್ಲಿ 14 ಜನರನ್ನ ಆಯ್ಕೆ ಮಾಡಲಾಗಿದೆ. ಪ್ರಶಸ್ತಿಯ ತೀರ್ಪುಗಾರರಾಗಿ ಡಾಕ್ಟರ್ ವೆಂಕಟೇಶ್ ಬಾಬು, ಅವಿನಾಶ್ ಮತ್ತು ಉದಯ್ ಕುಮಾರ್ ಅವರನ್ನ ನೇಮಿಸಲಾಗಿದೆ. ವಾಸವಿ ಎಕ್ಸಲೆನ್ಸ್ ಅವಾರ್ಡ್ನಲ್ಲಿ ಕೃಷಿ ಕ್ಷೇತ್ರ, ವಾಣಿಜ್ಯ ಕ್ಷೇತ್ರ, ಕೈಗಾರಿಕೆ, ಸಮೂಹ ಮಾಧ್ಯಮ ಮತ್ತು ಮನರಂಜನೆ, ಸೇವಾ ಮಾಧ್ಯಮ, ವಿದ್ಯಾಸಂಸ್ಥೆಗಳು, ಸಹಕಾರಿ ಕ್ಷೇತ್ರಗಳು, ವೃತ್ತಿಪರ ಕ್ಷೇತ್ರ, ಉದ್ಯಮಿಗಳು, ಸಾಧಕ ಮಹಿಳಾ ವಿಭಾಗ ಮತ್ತು ಪುರುಷ ವಿಭಾಗ, ಕಲೆ ಹಾಗೂ ಸಾಹಿತ್ಯ, ಸಾಧಕ ಮಕ್ಕಳ ವಿಭಾಗ ಸೇರಿದಂತೆ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ. ನವೆಂಬರ್ 16ರಂದು ಅರಮನೆ ಮೈದಾನದಲ್ಲಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆಯಲಿದೆ ಅಂತ ಆರ್ಯವೈಶ್ಯ ಮಹಾಸಭಾ ಅಧ್ಯಕ್ಷ RP Ravishankar ತಿಳಿಸಿದ್ದಾರೆ.
ರಾಜ್ಯದ ಎಲ್ಲ ಭಾಗಗಳಿಂದ ಸುಮಾರು 14 ಬೇರೆ ಬೇರೆ ಪ್ರಾಕಾರಗಳಲ್ಲಿ ಅರ್ಜಿಗಳನ್ನ ನಾವು ಆಹ್ವಾನ ಮಾಡಿದ್ವಿ. ಸುಮಾರು 138 ಅರ್ಜಿಗಳು ಬಂದಿದ್ದಾವೆ. ಇದರ ಪೈಕಿ 14 ಜನಕ್ಕೆ ಮಾತ್ರ ನಾವು ಪ್ರಶಸ್ತಿಗಳನ್ನ ಕೊಡಲಿಕ್ಕೆ ಇವತ್ತಿನ ದಿನ ನಮ್ಮ ಜೂರಿ ಮೆಂಬರ್ಸ್ ಆದಂತಹ ಡಾಕ್ಟರ್ ವೆಂಕಟೇಶ್ ಬಾಬು ಹಾಗೂ ಅವಿನಾಶ್ ಮತ್ತು ಉದಯ್ ಕುಮಾರ್ ಅವರು ನಿಷ್ಠೆಯಿಂದ ಇದನ್ನು ಕೆಲಸ ಮಾಡಿ ಒಂದು ಲಿಸ್ಟ್ನ ಕ್ರಿಯೇಟ್ ಮಾಡಿದರು. ನಾವು ಈ ಒಂದು ವಾಸವಿ ಎಕ್ಸಲೆನ್ಸಲ್ಲಿ ಕೃಷಿ ಕ್ಷೇತ್ರ, ವಾಣಿಜ್ಯ ಕ್ಷೇತ್ರ, ಕೈಗಾರಿಕೆ, ಸಮೂಹ ಮಾಧ್ಯಮ ಮತ್ತು ಮನೋರಂಜನೆ, ಸೇವಾ ಉದ್ಯಮ, ವಿದ್ಯಾಸಂಸ್ಥೆಗಳು, ಸಹಕಾರ ಕ್ಷೇತ್ರ, ವೃತ್ತಿಪರ ಕ್ಷೇತ್ರ, ಯುವ ಉದ್ಯಮಿ, ಸಾಧಕ ಮಹಿಳಾ ವಿಭಾಗ, ಸಾಧಕ ಪುರುಷ ವಿಭಾಗ, ಕಲೆ ಮತ್ತು ಸಾಹಿತ್ಯ, ಸಮಾಜ ಸೇವೆ, ಸಾಧಕ ಮಕ್ಕಳ ವಿಭಾಗ, ಈ ರೀತಿ 14 ಭಾಗಗಳನ್ನ ಮಾಡಿದ್ವಿ. ಭಾಳ ಸಂತೋಷ ಆಗೋದು ಅನ್ನೋದಾದರೆ, ನಮ್ಮ ಆರ್ಯವೈಶ್ಯ ಸಮುದಾಯ ಕರ್ನಾಟಕದಲ್ಲಿ ಸಣ್ಣ ಸಮಾಜ ಆದರೂ ಕೂಡ ಸಾಧನೆಗೆ ಎಲ್ಲೂ ಕೊರತೆ ಇಲ್ಲ ಅನ್ನೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.